ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Vijaya Hazare Trophy 2025 final ಗೆದ್ದು ಬೀಗಿದ ಕರ್ನಾಟಕ ತಂಡ. ಅಂದರೆ ವಿದರ್ಭ ವಿರುದ್ಧ ಕರ್ನಾಟಕ ಅಂದರೆ 36 ರನ್ಗಳಿಂದ ಭರ್ಜರಿ ಗೆಲುವು ದಾಖಲಿಸಿತು. ಇದಕ್ಕೂ ಮೊದಲು ಬ್ಯಾಟ್ ಮಾಡಿದ ಕರ್ನಾಟಕ ತಂಡ 50 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 348 ರನ್ ಹೊಡಿತು. ಬಟ್ ಕರ್ನಾಟಕ ಪರ ಇಲ್ಲಿ ಅಬ್ಬರಿಸಿದ್ದು ಸಮರಣ್ಣ ರವಿಚಂದ್ರನ್ ಅಂತ ಹೇಳ್ಬೋದು. ಅಂದರೆ 92 ಬಾಲ್ಗೆ 101 ರನ್ ಹೊಡೆದರು. ಅದು ಬಿಟ್ಟರೆ ಅಭಿನವ್ ಮನೋಹರ್ 79 ಹೊಡೆದರೆ, ಕೆಎಲ್ ಶ್ರೀಜಿತ್ ಅವರು ಕೂಡ 74 ಬಾಲ್ಗೆ 78 ಹೊಡೆದರು. ಬಟ್ ಅದೇ ಥರ ಕರ್ನಾಟಕ ತಂಡ ಒಂದು ಬೃಹತ್ ಮೊತ್ತವನ್ನು ಕೂಡ ಇಲ್ಲಿ ಪೇರಿಸಿತ್ತು. ಇನ್ನು ಈ ಒಂದು ಗುರಿ ಬೆನ್ನತ್ತಿದಂತಹ ವಿದರ್ಭ ತಂಡ 48.2 ಓವರ್ಗೆ 312 ರನ್ಗೆ ಆಲ್ಔಟ್ ಆಗುವ ಮೂಲಕ ಇದೀಗ ಫೈನಲ್ನಲ್ಲಿ 36ರಿಂದ ಸೋಲನುಭವಿಸಿತು. ಬಟ್ ಅದೇ ಥರ ವಿದರ್ಭ ತಂಡದ ಪರ ಕೂಡ ಇಲ್ಲಿ ಧ್ರುವ ಶೊರೆ ಅವರು 110 ರನ್ ಹೊಡೆದರೆ, ಹರ್ಷ ದುಬೆ 63, ಇನ್ನು ಜಿತೇಶ್ ಶರ್ಮಾ ಕೂಡ 34 ಹೊಡೆದರು. ಬಟ್ ನಮ್ಮ ಕರ್ನಾಟಕ ಪರ ವಿ ಕೌಶಿಕ್ ಅವರು 3 ವಿಕೆಟ್ ಪಡೆದರೆ, ಅಭಿಲಾಷ್ ಶೆಟ್ಟಿ 3, ಪ್ರಸಿದ್ಧ ಕೃಷ್ಣ 3 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಅಬ್ಬರಿಸುವ ಮೂಲಕ ಐದನೇ ಬಾರಿಗೆ ವಿಜಯ್ ಹಜಾರೆ ಟ್ರೋಫಿಯನ್ನು ಗೆದ್ದಿದೆ. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. ಹಾಗೆ ನೀವು ಕರ್ನಾಟಕ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ.